ನಮಸ್ಕಾರ ರೀ, ನನ್ನ SAMPRADAAYA HADUGALU ಚಾನಲ್ಗೆ ಎಲ್ಲರನ್ನೂ ಸ್ವಾಗತ ಮಾಡ್ತೀನಿ ರೀ. ಇವತ್ತು ವಿಜಯದಶಮಿ, ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಈ ವಿಜಯದಶಮಿ ಅಂದ್ರೆ ದಸರಾ ಹಬ್ಬಕ್ಕೆ ನಾವು ಬನ್ನಿ ಇದಕ್ಕೆ ಎಲಿಗೆ ಬನ್ನಿ ಗಿಡಕ್ಕೆ ಭಾಳ ಮಹತ್ವ ಕೊಡ್ತೀವಿ. ಶಮಿ ವೃಕ್ಷ ಅಂತಲೂ ಅಂತಾರೆ ಇದಕ್ಕೆ. ಪಾಂಡವರು ವನವಾಸಕ್ಕೆ ಹೋಗೋ ಮುಂದ್ರಿ ಅವರ ಆಯುಧ ಎಲ್ಲ ಅಂದ್ರೆ ತಮ್ಮ ತಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಒಂದು ಬಿಳಿ ಧೋತ್ರನ ಕಟ್ಟಿ ಈ ಬನ್ನಿ ಗಿಡದಾಗ ಕಟ್ಟಿ ಹೋಗಿಬಿಟ್ಟಿರ್ತಾರೆ. 13 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ, ಈ 14 ವರ್ಷದ ತನಕ ಆ ಬನ್ನಿ ಗಿಡದಾಗ ಇಟ್ಟಿರ್ತಾರೆ. ಅದರೊಳಗೆ ಸೇಫಾಗಿ ಅಂದರೆ ಅದರೊಳಗೆ ಭಾಳ ಜೋಪಾನಾಗಿ ಇರ್ತಾವಂತ. ಪಾಂಡವರು ತಮ್ಮ ವನವಾಸ ಅಜ್ಞಾತವಾಸ ಎಲ್ಲ ಮುಗಿಸಿ ಬಂದು ಆ ಗಿಡಕ್ಕೆ ಪೂಜೆ ಮಾಡಿ ತಮ್ಮ ತಮ್ಮ ಶಸ್ತ್ರಾಸ್ತ್ರಗಳನ್ನು ತಗೋತಾರೆ. ಎಷ್ಟೋ ಮನೆ ಒಳಗೆ ನೋಡ್ರಿ ಲಕ್ಷ್ಮೀ ಕಂಬ ಅಂತ ಇರ್ತದೆ. ಈ ಲಕ್ಷ್ಮೀ ಕಂಬ ಅಂದ್ರೆ ಬನ್ನಿ ಗಿಡದ ಬಲ್ತಿದ್ದ ಕಟ್ಟಿಗೆಯಿಂದ ಮಾಡಿರ್ತಾರೆ ಆ ಕಂಬ. ಒಬ್ಬೊಬ್ಬರ ಮನ್ಯಾಗ ಒಂದೊಂದು ಥರ ಇರ್ತದೆ. ಕೆಲವ್ರು ಹಂಗೆ ಕೋಲ್ ನಟ್ಟಿರ್ತಾರೆ, ಕೆಲವ್ರು ಲಕ್ಷ್ಮೀ ಮುಖ ಸಹಿತ ಮಾಡಿ ಎಷ್ಟು ಚಂದ ಮಾಡಿರ್ತಾರೆ. ಇಲ್ಲಿ ನೋಡ್ರಿ ಈ ಚಿತ್ರನಾಗ ಕಂಬ ಅಂದ್ರೆ ಹಿಂಗೆ ಮಾಡಿ ಅದ್ರೊಳಗೆ ಲಕ್ಷ್ಮೀನ ಕೆತ್ತಿರ್ತಾರೆ. ಯಾರಿಗೆ ಅವ್ರವ್ರ ಅನುಕೂಲ, ಯಾರಿಗೆ ಮಾಡೋರು ಸಿಗ್ತಾರೆ ಅವರೆಲ್ಲ ಏನೇನೋ ಚೆಂದಾಗಿ ಮಾಡಿಟ್ಟಿರ್ತಾರೆ. ಮದ್ವೆ ಮುಂಜ್ವಿ ಬಂತು ಅಂದ್ರೆ ಈ ಲಕ್ಷ್ಮಿ ಮಾಡೋದಂತ ಮಾಡ್ತಿರ್ತಾರೆ. ಈ ಕಂಬಕ್ಕೆ ಸೀರೆ ಉಡಿಸಿ ಆಕೆಗೆ ಥಿಯೇಟರ್ ಲಕ್ಷ್ಮಿ ಹಂಗೆ ಅಲಂಕಾರ ಮಾಡ್ತಾರೆ. ಒಟ್ಟು ಬನ್ನಿ ಗಿಡದ್ದು ಲಕ್ಷ್ಮಿ ಇದ್ದಂಗೆ. ಇದ್ರ ಎಲಿನೂ ಅಷ್ಟ ಪವಿತ್ರ ನೋಡ್ರಿ. ನಾವು ದಸರಾ ಹಬ್ಬ ಆದ್ಮೇಲೆ ಅದನ್ನು ಎಲೆ ನಮ್ಮ ಬಂಗಾರದಾಗ ಬೆಳ್ಳಿದ್ರಾಗ ಎಲ್ಲಾದರೂ ಹಾಕಿಟ್ರೆ ಚಲೋ ನೋಡ್ರಿ. ಮತ್ತು ದಸರಾ ಹಬ್ಬದ ದಿವಸ ಹೊಸದು ಬನ್ನಿ ತಂದಿರ್ತೀವಲ್ಲ, ಹಳಿದೆಲ್ಲ ಬನ್ನಿ ತೆಗೆದು ಮತ್ತು ಈ ಹೊಸ ಬನ್ನಿ ಸ್ವಲ್ಪ ಅದ್ರಾಗ ಹಾಕಿ ಇಡಬೇಕು. ನಮ್ಮ ಉತ್ತರ ಕರ್ನಾಟಕದ ಕಡೆ ನೋಡ್ರಿ ಈ ಬನ್ನಿ ಹಬ್ಬ ಅಂತ ನಾವು ಹೇಳ್ತೀವಿ. ದಸರಾ ದಿವಸ ಬನ್ನಿ ಒಬ್ರಿಗೊಬ್ರು ಕೊಡುವಂಥ ಒಂದು ಸಂಪ್ರದಾಯ ಅದ. ಸಣ್ಣವರೆಲ್ಲ ದೊಡ್ಡವ್ರಿಗೆ ಕೊಟ್ಟು ಅವರಿಂದ ಆಶೀರ್ವಾದ ಪಡೆಯುವಂಥದ್ದದ. ಮಕ್ಕಳು ತಂದೆ ತಾಯಿಗೆ ಕೊಟ್ಟು ಅವರಿಂದನೂ ಆಶೀರ್ವಾದ ಪಡಿತಾರೆ. ಗೆಳತನದಾಗ ಒಬ್ರಿಗೊಬ್ರು ಜೋಡಿಯವ್ರು ಕೊಟ್ಟು ಹಿಂಗೆ ಬಂಗಾರದಂಗಿರೋಣ, ಬನ್ನಿ ತೊಗೊಂಡು ಬಂಗಾರದಂಗಿರೋಣ ಅಂತ ಹೇಳುವಂಥ ಒಂದು ಸಂಪ್ರದಾಯ. ಮತ್ತು ಏನಾದರೂ ಒಬ್ರಿಗೊಬ್ಬರು ಮನುಷ್ಯ ಕಲ್ಮಶ ಆಗಿದ್ರೆ ಅವತ್ತಿನ ದಿವಸ ಮರೆತು ಒಬ್ರಿಗೊಬ್ಬರು ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಅಂತ ಹೇಳಿ ಒಬ್ರಿಗೊಬ್ಬರು ಅಪ್ಕೊಂಡು ಹೇಳುವಂಥ ಒಂದು ಇದು ಸಂಪ್ರದಾಯ. ನಮ್ಮ ಸಂಪ್ರದಾಯ ಎಷ್ಟು ಚಂದ ನೋಡ್ರಿ. ಬಂಗಾರ ಹೆಂಗೆ ಎಷ್ಟು ಶುದ್ಧವಾಗಿ ಕಲ್ಮಶ ಇರದೇ ಇರ್ತದಲ್ಲ, ಆ ರೀತಿ ನಾವು ಇರೋಣ ಅಂತ ಒಬ್ರಿಗೊಬ್ಬರು ಹೇಳೋದು. ಈಗ ಈ ವಿಜಯದಶಮಿ ದಿವಸಿಂದು ಒಂದು ಬಂಗಾರದ ದುಡ್ಡಿನ ಕತೆ ಹೇಳ್ತೀನಿ ನೋಡ್ರಿ.
ಭಾಳ ಹಿಂದಿನ ಕಾಲದಲ್ಲಿ, ಅಂದರೆ ಪುರಾಣ ಕಾಲದಲ್ಲಿ, ಋಷಿ ಮುನಿಗಳ ಹತ್ತಿರ ಮಕ್ಕಳನ್ನ ಬಿಟ್ಟು ವಿದ್ಯಾಭ್ಯಾಸ ಕಲೀಲಿಕ್ಕೆ ಬಿಡ್ತಿದ್ರು. ಆಗ ಗುರುಗಳ ಹತ್ರನೇ ಇದ್ಕೊಂಡು ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿ, ಅವ್ರು ಹೇಳಿದ ವಿದ್ಯೆ ಕಲಿತು, ಮತ್ತು ಅವ್ರು ಏನು ಊಟಕ್ಕೆ ಹಾಕ್ತಾರೆ ಅದನ್ನು ತಿಂದು ಅವ್ರ ಹತ್ರ ವಿದ್ಯೆ ಕಲಿತಿದ್ರು. ಶಿಷ್ಯರು ಗುರುಗಳಿಗೆ ಭಾಳ ನಿಷ್ಠೆಯಿಂದ ಇರ್ತಿದ್ರು. ಹಿಂಗೆ ಕೌಶಿಕ ಮುನಿಗಳ ಹತ್ರ ಇರುವ ಅಂಥ ಒಬ್ಬ ವಿದ್ಯಾರ್ಥಿದು ಅವನ ವಿದ್ಯೆ ಎಲ್ಲ ಕಲಿಯೋದು ಮುಗೀತದ. ಆಗ ಅವನು, ಗುರುಗಳೇ, ನಾನು ಏನು ದಕ್ಷಿಣೆ ಕೊಡಲಿ ನಿಮಗೆ ಗುರುದಕ್ಷಿಣೆ ಅಂತ ಕೇಳ್ತಾನೆ. ಗುರುಗಳು ದಕ್ಷಿಣೆ ಏನು ಕೊಡೋದು ಬೇಡ ಅಂತ ಹೇಳಿದರು ಸಹಿತ ಆ ಶಿಷ್ಯ, ಇಲ್ಲ ರೀ, ನಿಮಗೇನಾದರೂ ನಾನು ಕೊಡಲೇಬೇಕು, ಹೇಳಿ ಏನು ಕೊಡಲಿ ಏನು ಕೊಡಲಿ ಅಂತ ಭಾಳ ಜುಲ್ಮೆಯಿಂದ ಕೇಳ್ತಾನೆ. ಆವಾಗ ಅನ್ನಿಸ್ತದ ಗುರುಗಳಿಗೆ, ಇಷ್ಟು ಕೇಳ್ತಾನಲ್ಲ, ಹಂಗಾರ ನೀನು ಒಂದು ಇಂತಿಷ್ಟು ಟೈಮ್ನಾಗ ಒಂದಿಷ್ಟು ದಿನಗಳ ಸಮಯ ನಿಗದಿಪಡಿಸಿ ಅವನಿಗೆ ಹೇಳ್ತಾನೆ, 1 ಕೋಟಿ ಬಂಗಾರದ ವರಹಗಳನ್ನು ಅಂದರೆ ನಾಣ್ಯಗಳನ್ನು ನೀನು ತಂದು ಕೊಡುವಂತ ಶಿಷ್ಯನಿಗೆ ಆಶೀರ್ವಾದ ಮಾಡಿ ಕಳಿಸ್ತಾನೆ. ಈ ಕಡೆ ಶಿಷ್ಯ ಹೋದ್ಮೇಲೆ ಗುರುಗಳು ಹೇಳಿದಂಥ ಇಷ್ಟು ಸಮಯದಾಗ 1 ಕೋಟಿ ವರಹ ಹೆಂಗೆ ತರಲಿ ಬಂಗಾರ ನಾಣ್ಯಗಳನ್ನು, ಅದಕ್ಕೆ ಯೋಚನೆ ಮಾಡ್ತಾನೆ. ಈ ದೇಶದ ರಾಜ ರಘುರಾಜ ಭಾಳ ದಯಾಳು ಇದ್ದಾನ ಮತ್ತು ದಾನಿ ಇದ್ದಾನ, ಕೇಳಿದಷ್ಟು ಕೊಡುವಂಥ ಮಹಾಕರುಣಾಳು ಇದ್ದಾನ, ಅವನಿಗೆ ಹೋಗಿ ಭೇಟಿಯಾಗಿ ಅವನ ಹತ್ರ ಕೇಳೋಣ ಅಂಥೇಳಿ ಅಲ್ಲಿಗೆ ಹೋಗಿ ರಾಜನಿಗೆ ಭೇಟಿಯಾಗಿ ಹೇಳ್ತಾನೆ, ನನಗೆ ಹಿಂಗೆ ನಮ್ಮ ಗುರುಗಳಿಗೆ 1 ಕೋಟಿ ವರಹ ಕೊಡಬೇಕು, ಅದಕ್ಕೆ ನನ್ನ ಕಡೆಯಿಂದ ಸಂಪಾದನೆ ಮಾಡಲಿಕ್ಕೆ ಅಷ್ಟು ಆಗೋದಿಲ್ಲ ಈಗ, ಅದಕ್ಕೆ ದಯವಿಟ್ಟು ತಾವು ನನಗೆ ದಾನವಾಗಿ ಕೊಡಿ ಅಂತ ಕೇಳ್ತಾನೆ. ಆದ್ರೆ ಆ ರಾಜ ಏನು ಮಾಡ್ತಾನಂದ್ರೆ, ದಸರಾ ಅಂದರೆ ಈ ವಿಜಯದಶಮಿ ಒಳಗಡೆ ತನ್ನ ಬೊಕ್ಕಸದಲ್ಲಿ ಇರುವಂಥ ಎಲ್ಲ ಸಂಪತ್ತನ್ನು, ದುಡ್ಡನ್ನು, ಬಂಗಾರದ ವರಹಗಳನ್ನು ಎಲ್ಲ ದಾನ ಮಾಡಿ ಮತ್ತು ಈ ವಿಜಯದಶಮಿ ದಿವಸ ಏನು ಅವನಿಗೆ ಬರ್ತದಲ್ಲ ಎಲ್ಲನೂ ಅದರಲ್ಲಿ ಶೇಖರಣೆ ಮಾಡ್ತಾ ಇರ್ತಾನೆ. ಆದ್ರೆ ವಿಜಯದಶಮಿ ಮೊದಲೇ ಇವನು ಹೋಗಿರ್ತಾನೆ, ಅವನ ಬೊಕ್ಕಸ ಬರಿದಾಗಿರ್ತದೆ. ಈ ವಿಜಯದಶಮಿಯಿಂದ ಬರೋ ವಿಜಯದಶಮಿ ತನಕ ಎಷ್ಟು ಬೊಕ್ಕಸ ತುಂಬಿರ್ತದೋ ಕೊನೆ ಕೊನೆಗೆ ಅವನು ಎಲ್ಲ ದಾನ ಮಾಡಿರ್ತಾನೆ. ಈಗ ಈ ಶಿಷ್ಯ ಕೇಳಿದ ದುಡ್ಡು ನನ್ನ ಹತ್ರ ಇಲ್ಲ, ವರಹಗಳು ಬಂಗಾರದ ವರಹಗಳನ್ನು ಎಲ್ಲಿಂದ ತರೋದು? ಅದಕ್ಕೆ ಅವನು ಕುಬೇರನ ರಾಜಧಾನಿ ಅಲಕಾಪುರಿಯ ಮೇಲೆ ದಂಡೆತ್ತಿ ಹೋಗ್ತಾನೆ. ಆವಾಗ ಶಿಷ್ಯ ಹೇಳ್ತಾನೆ, ನನ್ನ ಸಲುವಾಗಿ ನೀವು ದಂಡೆತ್ತಿ ಹೋಗೋದು, ಯುದ್ಧ ಮಾಡೋದು ಬೇಡ ಅಂತ ಹೇಳ್ತಾನೆ. ಇಲ್ಲ, ನೀನು ಬಂದು ನನ್ನ ಜೋಡಿ ಇರು ಸಾಕು ಅಂತ ಹೇಳಿ ಅವನನ್ನು ಕರ್ಕೊಂಡು ಹೋಗ್ತಾನೆ ಯುದ್ಧಕ್ಕೆ. ದಣಿವಾರಿಸಿಕೊಳ್ಳಿಕ್ಕೆ ಆ ರಘು ಮಹಾರಾಜ ಮತ್ತು ಈ ಶಿಷ್ಯ ಒಂದು ಮರದ ಕೆಳಗೆ ಮಲಗಿರ್ತಾರೆ.
ಈ ರಘು ಮಹಾರಾಜ ಭಾಳ ಶೂರಿದ್ದಾನ, ದಾನಿ ಇದ್ದಾನ ಮತ್ತು ಶಿವಭಕ್ತ ಇದ್ದಾನ, ಆದರೂ ಯಾಕೆ ನನ್ನ ಮೇಲೆ ದಂಡೆತ್ತಿ ಬಂದಾನ ಅಂಥೇಳಿ ಕುಬೇರ ವಿಚಾರ ಮಾಡ್ತಾನೆ. ಈ ರಘು ಮಹಾರಾಜನ ಬಗ್ಗೆ ವಿಷಯ ತಿಳ್ಕೊಳ್ಳಿಕ್ಕೆ ಅವನು ಕುಬೇರ ತನ್ನ ಗೂಢಚಾರರನ್ನು ಕಳಿಸ್ತಾನೆ. ಆಗ ಗೂಢಚಾರರು ಉಪಾಯವಾಗಿ ಇವನ ಈ ಶಿಷ್ಯನಿಗೆ 1 ಕೋಟಿ ಬಂಗಾರದ ವರಹಗಳು ಬೇಕಾಗಿದ್ದರಿಂದ ಇವನು ಶಿಷ್ಯನನ್ನು ಕರೆದುಕೊಂಡು ಈ ರಘು ಮಹಾರಾಜ ದಂಡೆತ್ತಿ ಬಂದಿದ್ದಾನೆ ಅನ್ನುವ ವಿಷಯವನ್ನು ಸಂಗ್ರಹಣೆ ಮಾಡಿಕೊಂಡು ಕುಬೇರನಿಗೆ ಹೋಗಿ ಆ ಗೂಢಚಾರರು ತಿಳಿಸ್ತಾರೆ. ಆಗ ಕುಬೇರ ವಿಚಾರ ಮಾಡ್ತಾನೆ, ಯುದ್ಧ ಆದರೆ ಅವನ ಕಡೆ ಜನನೂ ಸಾಯ್ತಾರೆ, ನನ್ನ ಕಡೆ ಜನನೂ ಸಾಯ್ತಾರೆ, ಇಷ್ಟೊಂದು ಪ್ರಾಣಹಾನಿ ಬೇಡ ಅಂತ ಅಂದ್ಕೊಂಡು ಕುಬೇರ ಆ ರಘು ಮಹಾರಾಜ ಮತ್ತು ಕೌಶಿಕ ಋಷಿಯ ಶಿಷ್ಯನು ಮಲಗಿರುವಂಥ ಆ ಮರದ ಹತ್ತಿರ ಬರ್ತಾನೆ. ಬಂದು ಆ ಮರವನ್ನು ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದಾಗ ಆ ಮರದ ತುಂಬ ಎಲ್ಲ ಬಂಗಾರದ ನಾಣ್ಯಗಳಿಂದ ತುಂಬಿಕೊಂಡಿರ್ತದೆ. ಕುಬೇರ ಈ ಮರ ತುಂಬ ಬಂಗಾರದ ನಾಣ್ಯದಿಂದ ತುಂಬಲಿ ಅಂತ ಹೇಳ್ಕೊಂಡಿರ್ತಾನೆ. ಅದು ಅದಕ್ಕೆ ಬಂಗಾರದ ನಾಣ್ಯದಿಂದ ತುಂಬಿರ್ತದೆ. ರಘು ಮಹಾರಾಜ ಮತ್ತು ಕೌಶಿಕ ಮುನಿಯ ಶಿಷ್ಯ ಇಬ್ಬರು ಎಚ್ಚರಾಗಿ ನೋಡಿದಾಗ ಅದರಲ್ಲಿಯ ತುಂಬಿ ತುಳುಕುತ್ತಿರುವ ಆ ಬಂಗಾರದ ನಾಣ್ಯಗಳನ್ನು ನೋಡಿ ಆನಂದ ಪಡ್ತಾರೆ. ಶಿಷ್ಯನಿಗೆ ಗುರುದಕ್ಷಿಣೆ ಕೊಡುವ ಉದ್ದೇಶವೂ ಒಳ್ಳೆಯದು ಮತ್ತು ಶಿವಭಕ್ತನಾದ ಈ ರಘು ಮಹಾರಾಜನ ಉದ್ದೇಶನೂ ಒಳ್ಳೆಯದೇ ಇದೆ. ಅದಕ್ಕೆ ಏನು ಮಾಡ್ತಾನೆ ಕುಬೇರ, ಇವರಿಗೆ ಹಣವು ಸಿಗುವಂತೆ ದಯಪಾಲಿಸ್ತಾನೆ. ಕೌಶಿಕ ಮುನಿ ಶಿಷ್ಯನಿಗೆ ಹೇಳ್ತಾನೆ, ರಘು ಮಹಾರಾಜ, ನಿನಗೆ 1 ಕೋಟಿ ವರಹ ಮಾತ್ರ ಬೇಕು, 1 ಕೋಟಿ ನಾಣ್ಯಗಳು ಮಾತ್ರ ನೀನು ಇದನ್ನು ಎಣಿಸಿ ತೆಗೆದುಕೊಳ್ಳು ಅಂತ ಹೇಳ್ತಾನೆ. ಶಿಷ್ಯ 1 ಕೋಟಿ ನಾಣ್ಯ ಮಾತ್ರ ಸರಿಯಾಗಿ ಎಣಿಸಿ ತಗೊಂಡು ಆ ಗಿಡಕ್ಕೆ ನಮಸ್ಕಾರ ಮಾಡಿ ಆ ರಾಜ ಮತ್ತು ಶಿಷ್ಯ ಅಲ್ಲಿಂದ ಹೊರಡ್ತಾರೆ. ಅಷ್ಟರಲ್ಲಿ ಶಿಷ್ಯನಿಗೆ ಕೌಶಿಕ ಮುನಿಗಳು ಏನು ಗಡುವು ಕೊಟ್ಟಿರ್ತಾರಲ್ಲ, ನಿಗದಿತ ಟೈಮು, ಆ ಟೈಮು ಮುಗಿಲಿಗೆ ಬಂದಿರ್ತದೆ. ಶಿಷ್ಯ ಆ ಬರಹಗಳನ್ನು ತಗೊಂಡು ಹೋಗ್ತಾನೆ. ರಾಜ ತನ್ನ ರಥದಾಗೆ ಈ ಶಿಷ್ಯನ ಕೂಡಿಸ್ಕೊಂಡು ಮುನಿಗಳ ಹತ್ರ ಬರ್ತಾನೆ. ಶಿಷ್ಯ ಗುರುಗಳಿಗೆ ಗುರುದಕ್ಷಿಣೆ ಸಮರ್ಪಿಸಿ ನಮಸ್ಕಾರ ಮಾಡ್ತಾನೆ. ಹಾಗೆ ರಾಜನು ಗುರುಗಳಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡಿತಾನೆ. ಅದಕ್ಕೆ ಈ ವಿಜಯದಶಮಿ ದಿವಸ ಈ ಶಮಿ ವೃಕ್ಷಕ್ಕೆ ಅಂದರೆ ಬನ್ನಿ ಗಿಡಕ್ಕೆ ಬಂಗಾರದ ನಾಣ್ಯಗಳು ಬಂದ ದಿವಸ, ಅದಕ್ಕೆ ಇವತ್ತಿನ ದಿವಸ ಈ ಎಲೆ ಅಂದ್ರೆ ಬನ್ನಿ ಎಲೆ ಒಬ್ರಿಗೊಬ್ರು ಕೊಟ್ಟು ನಾವು ಬನ್ನಿ ತಗೊಂಡು ಬಂಗಾರದಂಗೆ ಇರೋಣ ಅಂಥೇಳಿ ಒಂದೇ ಸಮ ವಯಸ್ಕಿನವ್ರು ಈ ರೀತಿ ಹೇಳ್ತಾರೆ. ಸಣ್ಣವರು ದೊಡ್ಡವ್ರಿಗೆ ಕೊಟ್ಟು ನಮಸ್ಕಾರ ಮಾಡ್ತಾರೆ. ಈ ರೀತಿ ಆಶೀರ್ವಾದ ಪಡೆಯುವಂಥದ್ದು ಇರ್ತದೆ. ಮತ್ತು ಒಬ್ರಿಗೊಬ್ಬರು ಕಲ್ಮಶ ಇರಲಾರ್ದೆ ಶುದ್ಧ ಮನಸ್ಸಿನಿಂದ ಎಲ್ಲರೂ ಸ್ನೇಹಪರರಾಗಿ ಇರೋಣ ಅಂತ ಹೇಳಿಕೊಂಡು ಒಬ್ರಿಗೊಬ್ಬರು ಆಲಿಂಗನ ಮಾಡಿಕೊಳ್ಳುವಂಥದ್ದು ಕೂಡ ಇರ್ತದೆ. ಅದಕ್ಕೆ ಈ ವಿಜಯದಶಮಿ ದಿವಸ ನಾವೆಲ್ಲ ಒಬ್ಬರಿಗೊಬ್ಬರು ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಬಂಗಾರದಂಗಿರೋಣ ಅಂತ ನಾವು ಸಣ್ಣವರಿದ್ದಾಗಿನಿಂದ ಹಿಂಗೆ ಹೇಳ್ತಿದ್ದೀವಿ ನೋಡ್ರಿ. ನಾವು ಸಣ್ಣವರಿದ್ದಾಗ ವಿಜಯದಶಮಿ ದಿವಸ ಎಲ್ಲರಿಗೂ ಬನ್ನಿ ಕೊಡ್ತಿದ್ದೀವಿ. ಮರುದಿವ್ಸ ಅಲ್ಲೇ ಇಲ್ಲೇ ಬಿದ್ದರೆ ಏ ಬಂಗಾರ ಚೆಲ್ಲೇದ ಬಂಗಾರ ಚೆಲ್ಲೇದಂತ ಅದೆಲ್ಲ ತೊಗೊಂಡು ತೊಗೊಂಡು ಒಟ್ಟಿಗಿಟ್ಟು ನಮ್ಮ ಅವ್ವ ಅಪ್ಪನ ಕೈಯಾಗ ಕೊಡ್ಲಿಕ್ಕೆ ಹೋಗ್ತೀವಿ. ಇದನ್ನು ಎಲ್ಲಿಡಲಿ ಎಲ್ಲಿಡಲಿ ಅಂದರೆ ಇದನ್ನು ತುಳಿಬಾರ್ದು ಅನ್ನೋದಂಥದ್ದು ಸಣ್ಣವರಿದ್ದಾಗಿನಿಂದ ನಮಗೆ ಅದು ತಲೆ ಒಳಗೆ ಬಂದುಬಿಟ್ಟಿತ್ತು. ಇದರ ಎಲೆ ಬಂಗಾರ ರೂಪದಲ್ಲಿ ನಾವು ಅವತ್ತಿನ ದಿವಸ ಭಾವಿಸ್ತೀವಿ. ಮತ್ತು ದಿನವೂ ಕೂಡ ನಾವು ಏನು ಮಾಡ್ತೀವಿ ಅಂದರೆ ಇದರದ್ದು ಕಂಬ ಒಂದು ದೇವ್ರ ಹತ್ತಿರ ದೇವ್ರ ಮನೆಯೊಳಗೆ ಈ ಕಂಬ ನಟ್ಟು ಲಕ್ಷ್ಮೀ ಕಂಬ ಅಂತ ಪೂಜೆ ಮಾಡ್ತೀವಿ. ಈ ನಮ್ಮ ಬನ್ನಿ ಶಮಿ ವೃಕ್ಷ ನಮ್ಮ ಲಕ್ಷ್ಮೀ ಸ್ವರೂಪಳು ಅಂತ ಕೂಡ ಈ ವಿಜಯದಶಮಿ ದಿವಸ ಪೂಜೆ ಮಾಡ್ತಾರೆ. ನಮ್ಮ ಸಂಪ್ರದಾಯ ಏನಿದೆ ಅಂದರೆ ಕಲ್ಲು ಮಣ್ಣಿಗೆ ಅಂದರೆ ಭೂಮಿಗೆ ಪೂಜೆ ಮಾಡೋದು ಮತ್ತು ಮರಕ್ಕೆ ಪೂಜೆ ಮಾಡೋದು, ಈ ಎಲ್ಲನೂ ನಮ್ಮ ಹಿರಿಯರು ಒಂದೊಂದು ರೂಪದಲ್ಲಿ, ಒಂದೊಂದು ಹಬ್ಬದಲ್ಲಿ, ಒಂದೊಂದು ರೂಪದಲ್ಲಿ ಪೂಜೆ ಮಾಡುವಂಥ ಸಂಪ್ರದಾಯ ಹಾಗೂ ಅದಕ್ಕೆ ಹಿನ್ನೆಲೆ ಕೂಡ ತಿಳಿಸಿಕೊಟ್ಟಿದ್ದಾರೆ. ಇದು ನಮಗೆ ತಿಳಿದಿದ್ದರೆ ನಮಗೆ ಎಷ್ಟು ಆನಂದ ಅನ್ನಿಸ್ತದಲ್ಲ. ಚರಗ ಚೆಲ್ಲು ಮುಂದೆ ಭೂಮಿಗೆ ಪೂಜೆ ಮಾಡ್ತೀವಿ, ನದಿಗಳಿಗೆ ಪೂಜೆ ಮಾಡ್ತೀವಿ. ನಮ್ಮ ಪ್ರಕೃತಿಯಲ್ಲಿ ಎಲ್ಲನೂ ಅದರಿಂದ ನಾವು ಪಡೀತೀವಿ. ಅವುಗಳಿಗೆ ಪೂಜೆ ಮಾಡುವಂಥ ಒಂದೊಂದು ಹಬ್ಬಗಳೂ ಬರ್ತವೆ, ಒಂದೊಂದು ಸಂದರ್ಭನೂ ಬರ್ತವೆ. ಇದರ ಮುಖಾಂತರ ಎಲ್ಲರಿಗೂ ಬನ್ನಿಯನ್ನು ಕೊಟ್ಟು ಬಂಗಾರದ ಹಾಗೆ ಇರೋಣ ಅಂತ ಹೇಳಿ ಮತ್ತೊಮ್ಮೆ ವಿಜಯದಶಮಿಯ ಶುಭಾಶಯಗಳನ್ನು ಎಲ್ಲರಿಗೂ ಹೇಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.